ಮಾತಾಶ್ರೀರವರೇ, ಈ ದೇವಸ್ಥಾನ ಯಾವುದು ಗೊತ್ತಾ ನಿಮಗೆ? ಇದು ಚೆನ್ನಕೇಶವ ದೇವಸ್ಥಾನ ಅಂತ, ಬೇಲೂರು.
ನಮ್ಮ ತಾಯಿಯವರಿಗೆ ಹೊಯ್ಸಳರ ಭವ್ಯ ಇತಿಹಾಸ ಹೇಳುತ್ತಾ ಈ ಚೆನ್ನಕೇಶವ ದೇವಾಲಯವನ್ನು ತೋರಿಸುತ್ತಾ ಹೇಳಿದೆ, ಇಲ್ಲಿನ ಪ್ರತಿಯೊಂದು ಶಿಲ್ಪ ನೂರಾರು ವರ್ಷಗಳ ಕತೆ ಹೇಳ್ತವೆ. ಇದು ಬೇಲೂರ ಹೊಯ್ಸಳರ ಕನಸು ಕಲ್ಲಾಗಿ ಬಂದ ಸ್ಥಳ ಚೆನ್ನಕೇಶವ ದೇವಾಲಯ. ಇದು ಮಂದಿರ ಅಲ್ಲ, ಒಂದು ಅದ್ಭುತ ಕಲೆ.
ಹೊಯ್ಸಳ ಸಳ ಸಾಮ್ರಾಟ್. ಫಸ್ಟ್ ಟೈಮ್ ನೋಡ್ಬೇಕಾದ್ರೆ ವೈಭವ ಬೇರೆ ಇರುತ್ತೆ. ಎಷ್ಟು ಸಾರಿ ನೋಡಿದ್ರೂ ನಮ್ಮ ಕನ್ನಡದ ಇತಿಹಾಸದ ವೈಭವ 100 ಸಾರಿ ನೋಡಿದ್ರೂ ಅದು ವೈಭವ ಥರನೇ ಕಾಣುತ್ತೆ. ಮೈ ಜುಮ್ ಅನ್ನುತ್ತೆ, ಮೈ ರೋಮಾಂಚನ ಅನಿಸುತ್ತೆ. ಕಾಮನಬಿಲ್ಲು, ಬೇಲೂರಿನ ಕಾಮನಬಿಲ್ಲು. ಹೇಗೆ ಫೋಟೋ ತೆಗೆದಿದ್ದಾರೆ. ಫೋಟೋಸ್ ಎಲ್ಲ ತಕ್ಕೊಂಡು ಹೋಗ್ತಾ ಇದ್ದೀವಿ. ಇವರನ್ನ ಮೊದಲ ಬಾರಿಗೆ ಟನಲ್ ಒಳಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ನನಗೆ ಟನಲಲ್ಲಿ ಹೋಗಕ್ಕಂದ್ರೆ ಇನ್ನೂ ಖುಷಿ. ಈ ಸೌಂಡ್ ಎಲ್ಲ ಕೇಳೋಕ್ಕೆ, ನನ್ನ ಗಾಡಿದ ಎಕೋ ಸೌಂಡ್ ತುಂಬ ಸಖತ್ತಾಗಿ ಬರುತ್ತೆ ಇದರಲ್ಲಿ. ಏನಂತೀರ? ಗ್ರೇಟ್ ಗುರು. ನಮ್ಮ ಹತ್ರದಲ್ಲೇ ಒಂದು ಟನಲ್ ರೋಡ್ ಇದೆ ಕ್ರಾಸ್ ಮಾಡಲಿಕ್ಕೆ. Wow, Hosapete tunnel road cross ಆಯಿತು, ಕ್ರಾಸ್ ಮಾಡಿದ್ವಿ. ಸೊ ತುಂಗಭದ್ರಾ ಹೊಸಪೇಟೆ ಡ್ಯಾಮ್ದು ಬ್ಯಾಕ್ ವಾಟರ್ ಇದೆಲ್ಲ. ಇದು ಮಾತ್ರ ಈವ್ನಿಂಗ್ ಟೈಮಲ್ಲಿ ಬರ್ಬೇಕು ಗುರು, ಸನ್ಸೆಟ್ ಸಖತ್ತಾಗಿ ಕಾಣುತ್ತೆ ಇಲ್ಲಿ ನಿಜ. ಈವ್ನಿಂಗ್ ಟೈಮಲ್ಲಿ ಒಂದು 4-5 ಬಾರಿ ಬಂದಿದ್ದೀನಿ ನಾನಲ್ಲಿ ಕೇವಲ ಸನ್ಸೆಟ್ಗೋಸ್ಕರ. ಇಲ್ಲಿ ಒಂದು ಪಾರ್ಕ್ ಇದೆ, ಇಲ್ಲಿ ಕೂತ್ಕೊಂಡು ಇಲ್ಲಿ ನಿಂತ್ಕೊಂಡು ಇಲ್ಲಿನ ಸನ್ಸೆಟ್ನ ನೋಡ್ಬೇಕು. ಚಿತ್ರದುರ್ಗ ಸ್ಪೀಡ್ ಲಿಮಿಟ್ 65, 65, ಓಕೆ 65 ಅಷ್ಟೇ, ಜಾಸ್ತಿ ಹೋಗಂಗಿಲ್ಲ ಅಷ್ಟೇ. 65 ಅಲ್ಲೇ ಮೇಂಟೈನ್ ಮಾಡೋಣ. ಏನು ಗುರು ಶಿವ ಒಂದಿಷ್ಟು ಚೆನ್ನಾಗೈತೆ, ಒಂದು ಫೋಟೋ ಹಾಕೋಣ ಅನ್ನಿಸ್ತು. ಹಾಕೋಣ, ಫೋಟೋ ಹಾಕೋಣ. ಶಿವ ಶಿವ.
ರೊಕ್ಕಿಲ್ಲನಪ್ಪ.
ಹ್ಞೂ
ರೊಕ್ಕಿಲ್ಲ ನಿಲ್ಕ.
ಇಲ್ಲ.
ನಿಂದಿರ್ಸ್ಬೇಕಿಲ್ಲ.
ನೋಡಂಬ ಹೆಂಗೈತೆ. ತಗೊಂಡಿನಿ, ತಗೊಂಡೆ ಫೋನ್ಗೆ ತಗೊಂಬಂದಿನಿ. ಹ್ಞೂ ಹ್ಞೂ ಇದೆ ಕಾಮನಬಿಲ್ಲು, ಬೇಲೂರಿನ ಕಾಮನಬಿಲ್ಲು. ಸಖತ್ತಾಗಿದೆ ಗುರು ಕಾಮನಬಿಲ್ಲು. ನೋಡು, ಮಳೆ ಕೂಡ ಸ್ವಾಗತ ಮಾಡ್ತಾ ಇದೆ, ಕಾಮನ ಬಿಲ್ಲು ಸ್ವಾಗತ ಮಾಡ್ತಾ ಇದೆ. ತಾಯಿ ಮಗ ರೈಡಿಗೆ ಬಂದಿದ್ದಾರೆ ಅಂತ ಎಲ್ಲ ಪ್ರಕೃತಿ welcome ಮಾಡ್ತಾ ಇದೆ, ಸ್ಪಂದಿಸ್ತಾ ಇದೆ ನಮಗೆ. ಮಳೆ ಮಾತ್ರ ಬರಬೇಡ, ಹೇಗಾದರೂ ಮಾಡಿ ಮಳೆ ಬರಲಿಲ್ಲ ಅಂದರೆ ಓಕೆ. ಏನಂತೀರ? ಓಕೆ, ಕಾಮನ ಬಿಲ್ಲು 15 ಕಿಲೋಮೀಟ್ರ್ ಇದೆ, 6:30 ಮುಚ್ಚುತ್ತೆ. ಟ್ರಾಫಿಕ್ಕಿಂದ ಹೊರಗೆ ಬಂದರೆ ಹೋಗ್ಬೋದು ಜಲ್ದಿ. ಈ ರೋಡ್ ಟ್ರಿಪ್ಪಲ್ಲಿ ಅಭಿನ ಮಿಸ್ ಮಾಡ್ಕೊತ ಇದ್ದೀನಿ. ತುಂಬ ಕೇರ್ ಟೇಕರ್ ಆಗಿರ್ತಿದ್ದ. ನನ್ನ ಟ್ರಿಪ್ ಏನಾದರೂ ಹೋಗ್ಬೇಕಾದ್ರೆ ಅವನ ಜೊತೆಗೆ ಹೋಗ್ಬೇಕಾದ್ರೆ ಚೆನ್ನಾಗಿರುತ್ತೆ. ಸಿಂಗಲ್ ಹೋಗೋದ್ಕಿಂತ ಅಭಿ ಜೊತೆ ಹೋಗೋದು ಬೆಟ್ರು. ಮಿಸ್ ಮಾಡ್ಕೊತ ಇದ್ದೀನಿ ದೋಸ್ತ. ನಮ್ಮ ಮಮ್ಮಿನ ಕರ್ಕೊಂಡು ಹೋಗ್ತಾ ಇದ್ದೀನಿ, ನೀನು ಇರ್ಬೇಕಾಗಿತ್ತು ಇವತ್ತು. ಕೆಲವು ಫ್ರೆಂಡ್ಶಿಪ್ ಹಾಗೆ ಕೆಲವು ನೆನಪುಗಳಾಗಿ ಹೋಗ್ತವ, ಇನ್ನೊಂದು ಜೀವನ ಜೊತೆಗೆ ನೆನಪಾಗಿ ಇರ್ತವ. ಕೆಲವು ಜೀವನ ಜೊತೆಗೆ ಸವಿ ನೆನಪಿನೊಂದಿಗೆ ಫ್ರೆಂಡ್ಶಿಪ್ ಸಾಕ್ತಾನೆ ಇರ್ತದ. ಹೇಳಕ್ಕಿಲ್ಲ ಯಾವುದು ಯಾವ ಥರ ಅಂತ ಇರ್ಬೋದು. ತುಂಬ ಜನ ಫ್ರೆಂಡ್ಸ್ ಇಲ್ಲದೆ ಇರ್ಬೋದು, ಇರೋ ಫ್ರೆಂಡ್ಸ್ ಅಂತೂ ತುಂಬ ಚೆನ್ನಾಗಿ ಲಾಯಲ್ ಆಗಿ ಹೆಗಲಿಗೆ ಹೆಗಲು ಕೊಟ್ಟು ಎಲ್ಲ ನೋವು ನಲಿವಿಗೂ ಜೊತೆಯಾಗಿರ್ತಕ್ಕಂಥ ಕೆಲವು ಫ್ರೆಂಡ್ಸ್ ಇದ್ದಾರೆ. 100 ಜನ ಇರೋದಕ್ಕಿಂತ ಒಂದಿಬ್ರು ಮೂವರು ಇದ್ರೆ ಸಾಕು, ಆ ಥರ.
ಓಕೆನಾ? ನಾನು ತುಂಬ ಇಂಟ್ರೋವರ್ಟು, ಒಬ್ಬನೇ ಇರೋಕೆ ಇಷ್ಟಪಡ್ತೀನಿ. ಇತ್ತಿತ್ತಲಾಗಂತರೂ ಸನ್ಯಾಸಿ ಆಗ್ಬಿಟ್ಟಿನಿ. <laughs> ಕಾವಿ ಹಾಕೊಳ್ಳೋದೊಂದು ಕಮ್ಮಿ, ಎಲ್ಲವನ್ನ ಪರಿತ್ಯಜಿಸಿ ಏನೋ ಒಂಥರ ವಿರಕ್ತಿ ಬಂದ್ಬಿಟ್ಟಿನಿ ಜೀವನದಲ್ಲಿ. ವಿರಕ್ತಿ ಜೀವನ, ಎಲ್ಲನೂ ಬಿಟ್ಟು ಎಲ್ಲನೂ ಸಹಿಸ್ಕೊಂಡು ಜೀವನದಲ್ಲಿ ಏನೂ ಇಲ್ಲ ಅಂತ ಜೀವನ ಮಾಡ್ತಾ ಇದ್ದೇನೆ. ಈ ಜಂಗಮ ಸ್ಥಿತಿಯಲ್ಲಿ ಹೊಸ ಫ್ರೆಂಡ್ಶಿಪ್ಪು ಆಗೋದು ಬೇಡ, ನಮ್ಮ ಜೀವನದಲ್ಲಿ ಹೊಸದಾಗಿ ಯಾರು ಬರೋದು ಬೇಡ. ಆ ತರಹದ ಸಿಚುವೇಶನ್ ಸದ್ಯದ ಮಟ್ಟಿಗೆ. ಬೇಲೂರಿಗೆ ಬಂದ್ವಿ. ದಾರಿ ತಪ್ಪಿನ ಏನು ಗೊತ್ತಿಲ್ಲ. ಯಾವ ಕಡೆ ಹೋಗ್ಬೇಕು ಚಿನ್ನ? ಈ ಕಡೆಗೆ, ಈ ಕಡೆಗೆ ಹೋಗ್ಬೇಕು. ಹೊಯ್ಸಳ ಸಳ ಸಾಮ್ರಾಟ್ ದೇವಸ್ಥಾನಕ್ಕೆ ಹೋಗಕ್ಕೆ ಟೈಮ್ ಐತೆ, ಊಟನೂ ಬೇಕನ್ನಿಸ್ತಾ ಇದೆ. ತುಂಬ ಹಸಿವಾಗಿದೆ, ನೋಡುವ ಎಷ್ಟು ದೂರ. ದೇವಸ್ಥಾನಕ್ಕೆ ಮ್ಯಾಪ್ ಹಾಕಿದ್ದೇನೆ. ಯಾವ್ದಾದ್ರು ಒಂದು ಚೆನ್ನಾಗಿರೋ ಹೋಟ್ಲ್ ಕಂಡ್ರೆ ಊಟ ಮಾಡಿ ಬಿಡೋದೆ. ಹಬ್ಬ ಆನಂದೊಂದು ಚಿಟ್ಟೆ ಬರದಿಟ್ಟುಕೊಂಡು ಬಿಟ್ಟೆ ಯಾಕೆ ಅಲ್ಲಲ್ಲಿ ನಮ್ಮ ಹುಡ್ರು ಕಾಣ್ತವೆ. ನನಗೇನೋ ಸುಮ್ಮನೆ ಟ್ರಾವೆಲ್ ಮಾಡಿಬಿಟ್ರೆ ಸಾಕು ಅನಿಸುತ್ತೆ, ಆದರೆ ಇವನ್ನೆಲ್ಲ ಕ್ಯಾಪ್ಚರ್ ಮಾಡಬೇಕು ಅಂತ ವಿಡಿಯೋ ಮಾಡ್ತಾ ಇದ್ದೀನಿ ಅಷ್ಟೆ. ಏನಂತೀರಾ? ನಂದು ಪ್ಲಾನಿಂಗ್ ಬೇರೆ ಇದೆ ಬೈಕ್ ಮೋಟೋ ವ್ಲಾಗಿಂಗಲ್ಲಿ. ಇವಾಗ ದೊಡ್ಡದಾಗಿ ಪ್ಲ್ಯಾನ್ ಹಾಕಿದ್ದೆ, ಫ್ಲಾಪ್ ಆಯಿತು. ಸೊ ಅದಕ್ಕೆ ಈ ಕಡೆ ಬಂದಿದ್ದೇನೆ. ಯಾರಾದರೂ ಬೋರ್ಡ್ ಗೀಡ್ ಹಾಕ್ರಪ್ಪ, ನಾವು ಹೇಗೆ ಹೋಗೋದು ಹೇಳಿ. ಇರೋಣ ಇರು, ಇರೋಣ ಇರು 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 ಇರು. ಓ ನಮ್ಮ ಅಣ್ಣ ಬಸವಣ್ಣ, ಓ ಮೈ ಗಾಡ್, ಕಾಯಕವೇ ಕೈಲಾಸ. ಕಂಚಿನ ಪ್ರತಿಮೆ ಏನೋ ಅನ್ಸುತ್ತೆ.
ಬೇಲೂರು ಚೆನ್ನಕೇಶವ ಸ್ವಾಮಿ ಎಲ್ಲಿದೆಯಾ? ಎಲ್ಲಿದೆಯಾ ಸ್ವಾಮಿ? ಎಲ್ಲಿದೆಯಾ? ಎಲ್ಲಿದೆಯಾ ಸ್ವಾಮಿ? ಚೆನ್ನಾಗಿದ್ದಾರಲ್ವ ಈ ಕಡೆ, ಚೆನ್ನಾಗಿದ್ದಾರೆ. ಇದೇ ನೋಡ್ರಪ್ಪ ಬೇಲೂರು ಸಿಟಿ. ಬೇಲೂರು ಊರ ಹೆಸರೇ ಬೇಲೂರು, ಊರಲ್ಲೇ ಬೇಲೂರು. ಮತ್ತೆ ಇದಕ್ಕೆ ಊರನ್ನೋ ಅವಶ್ಯಕತೆನೇ ಇಲ್ಲ, ಬೇಲೂರು ಮುಗೀತು. ವಾವ್, ಯಾಕಷ್ಟು ಬೆಳಗಿದ್ರಿ ಅದೇ ಗೊತ್ತಾಗ್ತಾ ಇಲ್ಲ. ಓಕೆನಾ? ಏನು 400 ಮೀಟರ್. ಓ ಬಂತು ದೇವಸ್ಥಾನ ಬಂತು. ನಾವು ನೋಡ್ಬೇಕಾಗಿರ್ತಕ್ಕಂಥ ದೇವಸ್ಥಾನ ಬಂತು. ದೇವಸ್ಥಾನನ ನೋಡಿಕೊಂಡು ಗಿಜಿ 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 ಅನ್ನೋ ಮಳೆ ಬರೋ ಸಮಯದಲ್ಲಿ ಬಂದಿದ್ದೆ. ವೈಬೇ ಒಂಥರ ಇತ್ತು. ಆದರೆ ಇವಾಗ ಮಳೆ ಇಲ್ಲ, ಏನೂ ಇಲ್ಲ, ಕೇವಲ ಚಳಿ. ಹಾಗಾಗಿ ಓಕೆ, ಅದು ಫಸ್ಟ್ ಟೈಮ್ ನೋಡ್ಬೇಕಾದ್ರೆ ವೈಬೇ ಬೇರೆ ಇರುತ್ತೆ. ಪದೇ ಪದೇ ನೋಡಿದ ಮೇಲೆ ಓಕೆ ಅನಿಸುತ್ತೆ. ಬಟ್ ಆದರೂ ಎಷ್ಟು ಸಾರಿ ನೋಡಿದ್ರೂ ನಮ್ಮ ಕನ್ನಡದ ಇತಿಹಾಸದ ವೈಭವ 100 ಸಾರಿ ನೋಡಿದ್ರೂ ಅದು ವೈಭವ ಥರನೇ ಕಾಣುತ್ತೆ. ಮೈ ಜುಮ್ ಅನ್ನುತ್ತೆ, ಮೈ ರೋಮಾಂಚನ ಅನಿಸುತ್ತೆ. ಸೊ ಚೆನ್ನಕೇಶವ ದೇವಸ್ಥಾನ ರೆಕಾರ್ಡ್ ಆಗ್ತಾ ಇದೆಯೇನೋ ಗೊತ್ತಿಲ್ಲ ಗುರು. ವಿಡಿಯೋ ಇವರೇನು ಒಂದರಿಂದ ಒಂದು ಹಚ್ಚಿದ್ದಾರೆ ಗಾಡಿನ. ನಮಗೆ ಪಾರ್ಕಿಂಗಿಗೆ ಎಲ್ಲಾದರೂ ಕೊಡ್ರಪ್ಪ ದಾರಿ ಜಾಗ. ಇಲ್ಲೇ ಪಾರ್ಕ್ ಮಾಡ್ಬೇಕಾ? ಸರ್ ಇಲ್ಲೇ ಪಾರ್ಕ್ ಮಾಡೋಣ. ಓಕೆ, ಪಾರ್ಕ್ ಮಾಡಿದ್ದಾಯಿತು. ಚೆನ್ನಕೇಶವ ಟೆಂಪಲ್. ಇಷ್ಟೆ, ಮತ್ತೇನು ಇಲ್ಲ. ಬಂದು ತಲುಪಿದ್ವಿ. Belur Shri Chennakeshava Hindu temple close 7:30 ತನಕ ಇದೆ. ಗ್ರೇಟ್, 7:30 ತನಕ ಇದ್ದರೆ ಸಾಕು. ಫ್ಲೈಟ್ ಮಾಡಕ್ಕೆ ಬರೋಣ. ಓಕೆ, ಕೀ ತಕ್ಕೋ. ಸ್ಟ್ಯಾಂಡ್ ಹಾಕಿದೆಯಾ? ಹಾಕಿದ್ದೀನಿ. ಓಕೆ, ಸೆಂಟರ್ ಸ್ಟ್ಯಾಂಡ್ ಹಾಕು. ಸೆಂಟರ್ ಸ್ಟ್ಯಾಂಡ್ ಹಾಕೋಣ ಗುರು. ಓಕೆ, ತೆಗಿ. ಮಾತಾಶ್ರೀರವರೇ, ಈ ದೇವಸ್ಥಾನ ಯಾವ್ದು ಗೊತ್ತಾ ನಿಮಗೆ? ಇದು ಚೆನ್ನಕೇಶವ ದೇವಸ್ಥಾನ ಅಂತ, ಬೇಲೂರು. ಬೇಲೂರು. ಹಾಂ, ಅದೇ ನೀವು ಸ್ಕೂಲ್ ಟೈಮಲ್ಲಿ ಓದಿದ್ರಲ್ಲ ಬೇಲೂರು ಅಂತ, ಇದೇ ಬೇಲೂರು ನೋಡಿ. ಬೇಲೂರು ಶಿಲಾಬಾಲಿಕೆ. ಬೇಲೂರು ಶಿಲಾಬಾಲಿಕೆ ಬಗ್ಗೆ ಕೇಳಿರಾ? ಹಾಂ, the famous Belur ಶಿಲಾಬಾಲಿಕೆಯ ದೇವಸ್ಥಾನಕ್ಕೆ ಬಂದೀವಿ. ಇದು ಚೆನ್ನಕೇಶವ ದೇವಸ್ಥಾನ ಅಂತ. ಬನ್ನಿ, ಒಳಗಡೆ ನೋಡ್ಕೊಂಬರೋಣ, ಹೋಗೋಣ. ಓಕೆ.
ಈ ದೇವಸ್ಥಾನದ ಭವ್ಯತೆಗೆ, ಕಲಾ ನೈಪುಣ್ಯಕ್ಕೆ, ಇಲ್ಲಿನ ಶಿಲಾ ಬಾಲಕಿಯರನ್ನು ನೋಡುತ್ತಾ ಮೈ ಮರೆತು ಹೋದ. ಈ ದೇವಸ್ಥಾನದ ಅದ್ಭುತ ಶಿಲೆಗಳ ಮುಂದೆ ಏನೂ ಇಲ್ಲ ಎಂದು ಭಾವನೆ ಮೂಡಿತು. ಇಲ್ಲಿನ ಕಲಾ ನೈಪುಣ್ಯಕ್ಕೆ ನನ್ನದೊಂದು ದೀರ್ಘ ದಂಡ ನಮಸ್ಕಾರಗಳು. ಇಲ್ಲಿನ ಅದ್ಭುತ ಕೆತ್ತನೆಗಳನ್ನು ನೋಡ್ಕೊಂಡು ಬನ್ನಿ.